ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿನ ಲಾಂಗ್ ಫ್ರೆಂಚ್ ಫ್ರೈಸ್ ಮಾಡುವುದು ಹೇಗೆಂದು ತಿಳಿಯೋಣ. ಎಲ್ಲ ಮಕ್ಕಳಿಗೂ ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ ಇದಾಗಿದೆ. ದೊಡ್ಡೋರಿಗೂ ಇಷ್ಟ, ದೊಡ್ಡೋರು ನೋಡಿ ತಿಂತಾರೆ, ಸಣ್ಣವರಾದರೆ ಬಹಳ ಇಷ್ಟಪಟ್ಟು ಬಹಳ ಪ್ರಮಾಣ ತಿನ್ನಕ್ಕೆ ಹೋಗ್ತಾರೆ. ಆ ರೀತಿ ಹೊರಗಡೆ ನಾವು ಹೋಟೆಲಲ್ಲಿ ಹೇಗೆ ಅದನ್ನು ಮಾಡ್ತಾರೋ ಆ ಒಂದು ಶೈಲಿ ಒಳಗಡೆನೆ ಮನೆಯಲ್ಲಿ ಕೂಡ ಮಕ್ಕಳಿಗೆ ಈಸಿಯಾಗಿ ಹೈಜೆನಿಕ್ ಆಗಿ ಯಾವ ರೀತಿಯಾಗಿ ಮಾಡಿಕೊಡ್ಬೋದು ಅನ್ನೋದನ್ನು ಈ ದಿವಸ ನೋಡೋಣ. ಅದು ಕೂಡ ಈಗ ಲಾಂಗ್ ಫ್ರೆಂಚ್ ಫ್ರೈಸ್ ಇದೆಯಲ್ಲ, ಅದೇ ರೀತಿ ನಾವು ಸಣ್ಣದಾಗಿ ಪೊಟ್ಯಾಟೊನ ಕುದಿಸ್ಬಿಟ್ಟು ಮಾಡ್ತೀವಿ, ಅದೇ ರೀತಿ ಇದನ್ನು ನಾವು ಮಾಡ್ಕೊಳ್ಳುವಂಥದ್ದು. ನಾನಿಲ್ಲಿ 2 ಪೊಟ್ಯಾಟೊನ ಕುದಿಸಿ ತೆಗೆದಿದ್ದೀನಿ. ಪೂರ್ತಿ ಪ್ರಮಾಣದಾಗ ಪೊಟ್ಯಾಟೊ ಕುದ್ದಿರಬೇಕು. ಅದನ್ನು ನಾನಿಲ್ಲಿ ತುರಿದಿಟ್ಕೊಂಡೀನಿ. ಆ ತುರಿದಿಟ್ಟುಕೊಂಡಂತಹ ಒಂದು ಪೊಟ್ಯಾಟೊಗೆ ನಾನು ಏನು ಮಾಡಿದೆ, ಕಾಳುಮೆಣಸಿನ ಪೌಡ್ರನ್ನ ಹಾಕಿದ್ದೀನಿ, 1 ಸ್ಪೂನಷ್ಟು ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿದ್ದೀನಿ. ಇನ್ನು ಕಾರ್ನ್ಫ್ಲೋರ್ ಅಂದರೆ ಗೋವಿನ ಜೋಳದ ಹಿಟ್ಟು ಬರುತ್ತಲ್ಲ ಕಾರ್ನ್ಫ್ಲೋರ್, ಅದನ್ನು ಕೂಡ ನಾನು ಈ ಒಂದು ಕಲಿಸಿದಾಗ ಹಿಟ್ಟು ಈ ಪ್ರಮಾಣದಾಗ ಬರಬೇಕು, ಈ ಥರ ಬರಬೇಕು. ಅಷ್ಟು ಸ್ವಲ್ಪ ಹಿಡಿಸುತ್ತೆ, ಒಂದು 3-4 ಸ್ಪೂನಷ್ಟು. ನಾನಷ್ಟು ಕಾರ್ನ್ ಪೌಡ್ರ್ ಕೂಡ ಇದಕ್ಕೇನು ಮಾಡಿದ್ದೀನಿ, ಆ್ಯಡ್ ಮಾಡಿ ಈ ರೀತಿಯಾಗಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ನಾನಿಲ್ಲಿ ಬಟರ್ ಪೇಪರ್ನ ಕೆಳಗಡೆ ಮೇಲ್ಗಡೆ ಯೂಸ್ ಮಾಡಿಕೊಂಡು ಈ ರೀತಿ ಲಟ್ಟಣಿಗೆ ಸಹಾಯದಿಂದ ಈ ರೀತಿ ಲಟ್ಟಿಸ್ಕೊಂಡು ರೆಫ್ರಿಜರೇಟರ್ನಲ್ಲಿ ಇದನ್ನು ಒಂದು 15 ಮಿನಿಟ್ಸ್ ಅಥವಾ ಹಾಫ್ ಆನ್ ಅವರ್ ಕೂಡ ಇಟ್ಟರು ಓಕೆ. ಅಲ್ಲಿ ತನಕ ಇದನ್ನೇನು ಈ ರೀತಿಯಾಗಿ ಚೌಕಾಕಾರ ಮಾಡಿಕೊಂಡು ನಾನೇನು ಮಾಡಿದೆ, ಈ ಬಟರ್ ಪೇಪರ್ನ ಸಹಾಯದಿಂದ ಕೆಳಗಡೆ ಮೇಲ್ಗಡೆ ಇಟ್ಕೊಂಡು ಅದನ್ನು ಒಂದು ಕವರ್ ಒಳಗೆ ಈ ರೀತಿ ಹಾಕಿ ಫ್ರಿಜ್ ಒಳಗಡೆ ರೆಫ್ರಿಜರೇಟರ್ ಒಳಗೆ ಹಾಫ್ ಆನ್ ಅವರ್ ತನಕ ನಾನೇನು ಮಾಡಿದೆ ಇಟ್ಕೊಂಡು ಇವಾಗ ಇದನ್ನು ಹೊರಗಡೆ ತೆಗಿತಾ ಇದ್ದೀನಿ ನೋಡಿ. ಈಗ ಇದನ್ನು ನೀಟಾಗಿ ಸ್ಲೈಸ್, ಎಷ್ಟು ನಿಮಗೆ ಸಣ್ಣದ ಪ್ರಮಾಣದ ಬೇಕು ಅಷ್ಟು ಸಣ್ಣ ಪ್ರಮಾಣದ್ರೊಳಗೆ ತೆಳ್ಳಗಾಗಿನೇ ತೆಳ್ಳಗಾದಂಥ ಸ್ಟಿಕ್ ಬರಬೇಕು. ಆ ರೀತಿಯಾಗಿ ಏನು ಮಾಡಬೇಕು, ಇದನ್ನು ಕಟ್ ಮಾಡ್ಕೋಬೇಕು. ನಾನು ಕಟ್ ಮಾಡ್ಕೊಂಡಿರೋದಿಲ್ಲಿ ಸ್ವಲ್ಪ ನನಗೆ ದೊಡ್ಡದು ಅನ್ನಿಸ್ತು. ನೀವು ಮಾಡ್ಕೊಳ್ಳುವಾಗ ಇದಕ್ಕಿಂತ ಚಿಕ್ಕದಾಗಿ ತೆಳ್ಳಗಾಗಿರಲಿ, ಆ ರೀತಿ ಮಾಡ್ಕೊಳ್ಳಿ. ನೋಡಿ, ನಾನು ಈ ರೀತಿಯಾಗಿ ಎಲ್ಲ ಮಾಡಿಟ್ಟುಕೊಂಡಂಥದ್ದನ್ನು ಸ್ಟಿಕ್ಕಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಿಧಾನ ಒಂದೊಂದನ್ನೇ ನಾವೇನು ಮಾಡೋಣ, ತೆಗೆದುಕೊಳ್ಳೋಣ. ನೋಡಿರಿ, ತೆಗೆದುಕೊಳ್ತೀನಿ ಈಗ. ನೋಡಿ, ಈ ಥರ ಬರುತ್ತೆ, ಏನು ಅಂಟ್ಕೊಳ್ಳೋದಿಲ್ಲ, ಏನಾಗೋಲ್ಲ. ಬಟರ್ ಪೇಪರ್ ಇಲ್ಲ ಅಂತಂದ್ರೂ ಕೂಡ ನೀವು ಪ್ಲಾಸ್ಟಿಕ್ ಪೇಪರ್ ಮೇಲೆ ಕೂಡ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಈ ರೀತಿ ಮಾಡಿಕೊಂಡು ನಿಧಾನವಾಗಿ ಎಣ್ಣೆಯಲ್ಲಿ ಇದನ್ನು ಕರ್ದ್ಕೊಳ್ಬೇಕು.
ನೋಡಿ, ಬೀಳೋದಿಲ್ಲ, ಏನ ಹರಿಯೋದಿಲ್ಲ, ಹಾಕೋಬೇಕಾದ್ರೂ ಈಸಿಯಾಗೇ ಬರುತ್ತೆ. ನೋಡಿರಿ, ನಾನಿಲ್ಲಿ ಒಂದು ಪ್ಯಾನಲ್ಲಿ ಎಣ್ಣೆನ ಹಾಕಿಟ್ಕೊಂಡಿದ್ದೀನಿ. ಎಲ್ಲ ಮಾಡಿಟ್ಕೊಂಡಂತಹ ಲಾಂಗ್ ಫ್ರೆಂಚ್ ಫ್ರೈಸ್ನ ಏನು ಮಾಡ್ತೀನಿ, ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಕರಿಕೊಳ್ತಾ ಇದ್ದೀನಿ ನೀಟಾಗಿ. ನೀವು ಕಡಾಯಿ ಸ್ವಲ್ಪ ದೊಡ್ಡದಿದ್ದರೆ ಆಲ್ಮೋಸ್ಟ್ ಜಾಸ್ತಿ ಜಾಸ್ತಿನೂ ಹಾಕೋಬೋದು. ಇಲ್ಲಿ ಒಂದು 4 4 5 5 ಹಾಕಿಬಿಟ್ಟು ನಾನು ಸಣ್ಣ ತವ ಇದನ್ನು ತೊಗೊಂಡಿದ್ದೆ ಕಡಾಯಿನ. ಆ ರೀತಿಯಾಗಿ ನಾನು ಇಲ್ಲಿ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಕರ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣದ ಎಣ್ಣೆ ಹಾಕಿ ಕೂಡ ಏನು ಮಾಡ್ಕೋಬೋದು, ಜಾಸ್ತಿ ಹಾಕಿ ಕರಿಬೋದು. ನೀವು ಇನ್ನೂ ಸ್ಲೈಸನ್ನು ತೆಳ್ಳಗೆ ಮಾಡ್ಕೊಳ್ಳಿ, ಇನ್ನೂ ರುಚಿಯಾಗಿ ಬರುತ್ತೆ. ನೋಡಿ, ಅದು ಕೆಂಪಗಾಗಬೇಕು ಸ್ವಲ್ಪ ನೀಟಾಗಿ. ಒಳಗಿಂದ ಕಾರ್ನ್ ಹಾಕಿದ್ದೀವಿ, ಪೊಟ್ಯಾಟೊ ಬೆಂದಿದೆ, ಆದರೆ ಕಾರ್ನ್ ಸ್ವಲ್ಪ ಸೇರಿಸಿದ್ದೇವಲ್ಲ, ಆ ಕಾರ್ನ್ ಬೇಯಬೇಕು. ಅದಕ್ಕೆ ಜೋರು ಉರಿ ಯಾವ ಕಾರಣಕ್ಕೂ ಇಡಬೇಡ್ರಿ, ಮೀಡಿಯಮ್ ಇರಲಿ, ಫ್ಲೇಮ್ ಒಳಗೇ ಇರಲಿ. ನೀಟಾಗಿ ಒಳಗಿನ ಭಾಗ ಕೂಡ ಏನಾಗುತ್ತೆ, ಬೇಯುತ್ತೆ. ಯಾವಾಗೋ ಮಕ್ಕಳು ನಮಗೆ ಹೊರಗಡೆ ತಂದು ಕೊಡು ಅಂತ ಹೋಟೆಲ್ನಲ್ಲಿ ಅಂತ ಕೇಳಿದಾಗ ನಾವೇ ಈಸಿಯಾಗಿ ಪೊಟ್ಯಾಟೊನ ಮನೆಯಲ್ಲೇ ಕುದಿಸ್ಕೊಂಡು, ಭಾಳ ಇಂಗ್ರೀಡಿಯೆಂಟ್ಸ್ ಕೂಡ ಏನೂ ಇಲ್ಲ, ಹಾಕಬೇಕಾಗಿಲ್ಲ. ಮೂರೇ ಮೂರು ಹಾಕಿದ್ದೀನಿ, ನೀವೇ ನೋಡಿದ್ರಿ. ಉಪ್ಪು, ಕಾಳುಮೆಣಸು ಪೌಡರ್, ಕಾರ್ನ್ ಫ್ಲೋರ್ನ ಇದಿಷ್ಟು ಹಾಕಿ ಕಲಿಸ್ಬಿಟ್ಟು ಈ ರೀತಿ ಮಾಡಿದರೆ ಮಕ್ಕಳು ಕೂಡ ಖುಷಿಪಟ್ಟು ತಿಂತಾರೆ. ನಿಮಗೂ ನಾವು ಮನೇಲೇ ಮಾಡಿಕೊಟ್ಟಿನಿ ಅನ್ನೋದೊಂದು ಸಮಾಧಾನ ಕೂಡ ನಮಗೂ ಕೂಡ ಇರುತ್ತೆ ತಾಯಂದಿರಿಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾವು ಪೊಟ್ಯಾಟೊನ ಹಾಫ್ ಬಾಯ್ಲ್ ಮಾಡಿ ಕೂಡ ಮನೇಲೇ ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಫ್ರೆಂಚ್ ಫ್ರೈಸ್ ಮಾಡುತ್ತಲ್ಲ, ಅದನ್ನು ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದೊಳಗೆ ಅದನ್ನು ಕೂಡ ನಾನು ಏನು ಮಾಡ್ತೀನಿ, ಒಂದು ಸರ್ತಿ ನಿಮಗೆ ಮಾಡಿ ತೋರಿಸ್ತೀನಿ. ಇದು ಲಾಂಗ್ ಫ್ರೆಂಚ್ ಫ್ರೈಸ್, ಅದು ಚಿಕ್ಕ ಚಿಕ್ಕದಾಗಿರುತ್ತೆ. ಅದನ್ನು ನಾವು ಯಾವುದೇ ರೀತಿದು ಹಿಂಗೆ ನಾದ್ಕೊಳ್ಳೋದೆಲ್ಲ ಏನೂ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿಯೇ ಹಾಫ್ ಬಾಯ್ಲ್ ಮಾಡಿ ಮಾಡ್ಕೊಳ್ಳೋದು. ಅದನ್ನು ಕೂಡ ನಾನು ಇನ್ನೊಂದು ಸರ್ತಿ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಲಾಂಗ್ ಫ್ರೆಂಚ್ ಫ್ರೈಸ್. ಅಷ್ಟೇ ತಿನ್ನಲು ಕೂಡ ಇದು ಕೂಡ ಬಹಳ ಸೂಪರಾಗಿತ್ತು. ಎಲ್ಲರೂ ಮನೇಲಿ ಇಷ್ಟಪಟ್ಟು ತಿಂದರು. ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಡಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.